ನೆಚ್ಚಿನ ವೀಕ್ಷಕರ ಗಮನಕ್ಕೆ ಒಂದು ವಿನಂತಿ. ನಮಸ್ಕಾರ, ನಮ್ಮ Bright Side Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ನೋಡಿ ಲೈಕ್ ಮತ್ತು ಕಾಮೆಂಟ್ ಮಾಡಿ. ಚಾಣಕ್ಯನು ಯುದ್ಧಗಳನ್ನು ಗೆಲ್ಲುವುದು ಕೇವಲ ಶಸ್ತ್ರಾಸ್ತ್ರ ಮತ್ತು ಸೈನ್ಯದ ಬಲದಿಂದಲೇ ಸಾಧ್ಯವಲ್ಲ, ಆದರೆ ಸಾಮರ್ಥ್ಯ, ತಂತ್ರ ಮತ್ತು ರಾಜನ ಚಾಣಾಕ್ಷತೆಯಿಂದ ಸಾಧ್ಯ ಎಂಬುದಾಗಿ ಹೇಳುತ್ತಾನೆ. ಚಾಣಕ್ಯ ನೀತಿಶಾಸ್ತ್ರದಲ್ಲಿ ಯುದ್ಧ ಗೆಲ್ಲಲು ಅನುಸರಿಸಬೇಕಾದ ಕೆಲವು ಪ್ರಮುಖ ತತ್ವಗಳು ಮತ್ತು ತಂತ್ರಗಳನ್ನು ವಿವರಿಸಲಾಗಿದೆ. ಒಂದು. ಯುದ್ಧದ ತಂತ್ರಗಳು, ತಂತ್ರಶಾಸ್ತ್ರ. ಚಾಣಕ್ಯನು ಹೇಳುತ್ತಾನೆ, ಸಮಯೋಚಿತಂ ಕ್ರಿಯಾಮಾಹುಃ ಸಾಧಕಂ ಸರ್ವಕರ್ಮಣಾಂ. ಅಂದರೆ ಯುದ್ಧದಲ್ಲಿ ಸಮಯೋಚಿತ ತಂತ್ರಗಳನ್ನೇ ಪ್ರಮುಖ ಸಾಧಕ ಎಂದು ಪರಿಗಣಿಸಬೇಕು. ಯುದ್ಧದಲ್ಲಿ ಶತ್ರುಗಳ ಚಲನೆಯನ್ನು ತಿಳಿದುಕೊಂಡು ತಂತ್ರಗಳನ್ನು ಹೂಡಿಕೆ ಮಾಡಬೇಕು. ಯುದ್ಧವನ್ನು ನೇರವಾಗಿ ಎದುರಿಸುವ ಬದಲು ಜ್ಞಾನ ಮತ್ತು ತಂತ್ರಗಳನ್ನು ಬಳಸುವುದು ಹೆಚ್ಚು ಪರಿಣಾಮಕಾರಿ. ಎರಡು. ಜಾಸೂಸ ವ್ಯವಸ್ಥೆ, ಗುಪ್ತಚಾರ. ಯುದ್ಧ ಗೆಲ್ಲಲು ಚಾಣಕ್ಯನು ಗುಪ್ತಚಾರ ವ್ಯವಸ್ಥೆಯನ್ನು ಅತ್ಯಂತ ಮುಖ್ಯವೆಂದು ನೋಡುತ್ತಾನೆ. ಶತ್ರುಗಳ ಶಕ್ತಿ, ದೌರ್ಬಲ್ಯಗಳು ಮತ್ತು ಅವರ ತಂತ್ರಗಳನ್ನು ತಿಳಿಯಲು ಗುಪ್ತಚಾರಿಗಳನ್ನು ಬಳಸಬೇಕು. ಗುಪ್ತಚಾರಿಗಳಿಂದ ಬಂದುದಾದ ಮಾಹಿತಿ ಯುದ್ಧ ಗೆಲ್ಲುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಮೂರು. ಸಂಘಟನೆ ಮತ್ತು ಶಿಸ್ತು. ಚಾಣಕ್ಯನು ಒತ್ತಿ ಹೇಳುತ್ತಾನೆ, ಸೈನ್ಯದ ಶಿಸ್ತು ಮತ್ತು ಸಂಘಟನೆ ಮಾತ್ರ ಯುದ್ಧ ಗೆಲ್ಲಲು ಸಹಾಯ ಮಾಡುತ್ತದೆ. ಕಾದಾಡುವ ಸೈನಿಕರು ತಮ್ಮ ಕರ್ತವ್ಯದಲ್ಲಿ ಶ್ರದ್ಧೆಯಿಂದ ಇರಬೇಕು ಮತ್ತು ಆದೇಶಗಳನ್ನು ಪ್ರಾಮಾಣಿಕವಾಗಿ ಪಾಲಿಸಬೇಕು. ನಾಲ್ಕು. ಆತ್ಮವಿಶ್ವಾಸ ಮತ್ತು ಧೈರ್ಯ. ಯುದ್ಧದಲ್ಲಿ ಆತ್ಮವಿಶ್ವಾಸವು ಮುಖ್ಯವಾಗಿದೆ. ಚಾಣಕ್ಯನು ಹೇಳುತ್ತಾನೆ, ವಿನಾ ಧೈರ್ಯೇಣ ಯುದ್ಧೇ ಜಯೋ ನ ಸಿದ್ಧ್ಯತಿ. ಅಂದರೆ ಧೈರ್ಯವಿಲ್ಲದೆ ಯುದ್ಧವನ್ನು ಗೆಲ್ಲುವುದು ಅಸಾಧ್ಯ. ಐದು. ಶತ್ರುವಿನ ದೌರ್ಬಲ್ಯವನ್ನು ಬಳಸಿಕೊಳ್ಳಿ. ಚಾಣಕ್ಯನು ಶತ್ರುವಿನ ಬಲವರ್ಧನವನ್ನು ಕಡಿಮೆ ಮಾಡುವ ತಂತ್ರವನ್ನು ಬಳಸಲು ಸೂಚಿಸುತ್ತಾನೆ. ಶತ್ರುವಿನ ದೌರ್ಬಲ್ಯಗಳು ಮತ್ತು ತೊಂದರೆಗಳನ್ನು ಗುರುತಿಸಿ ಅವುಗಳನ್ನು ತಮ್ಮ ಪರಿಯಾಗಿ ಬಳಸಿಕೊಳ್ಳಬೇಕು. ಆರು. ಸಮಯನಿಷ್ಠೆ ಮತ್ತು ತಾಳ್ಮೆ. ಯುದ್ಧವನ್ನು ಗೆಲ್ಲಲು ಶೀಘ್ರವಾಗಿ ನಿರ್ಧಾರ ಮಾಡಬಾರದು, ಬದಲಿಗೆ ಸಮಯಸೂಚಕ ತಂತ್ರವನ್ನು ಅನುಸರಿಸಬೇಕು. ತಾಳ್ಮೆಯೊಂದಿಗೆ ನಿರೀಕ್ಷಿಸುವುದು ಮತ್ತು ಸರಿಯಾದ ಸಮಯದಲ್ಲಿ ಹಾಸುಹೊಯ್ಯು ನಡೆಸುವುದರಿಂದ ಯಶಸ್ಸು ಸಾಧ್ಯ. ಏಳು. ತಂತ್ರಗಳ ಶ್ಲೋಕ. ಚತುರ್ವಿಧಂ ತತೋ ವೇದ್ಯಂ ಸಾಂಧತಃ ದ್ವೇಷಸಂಯುತಂ ಉಪಾಯಂ ಚಾಪರೇಷಾಂ ಚ ಯುದ್ಧೇ ಜಯಕೃತಂ ಸದಾ. ಅಂದರೆ ಯುದ್ಧದಲ್ಲಿ ಸ್ನೇಹ, ದ್ವೇಷ ಮತ್ತು ಶತ್ರುವಿನ ತಂತ್ರಗಳನ್ನು ತಿಳಿದು ಸೂಕ್ತ ತಂತ್ರಗಳನ್ನು ಅನುಸರಿಸಿದರೆ ಮಾತ್ರ ಜಯ ಸಾಧ್ಯ. ಎಂಟು. ಅಹಂಕಾರ ಮತ್ತು ಅನಾವಶ್ಯಕ ಹಿಂಸೆ ಬಾರದು. ಚಾಣಕ್ಯನು ಯುದ್ಧವನ್ನು ಅವಶ್ಯಕವಾದಾಗ ಮಾತ್ರ ಹೋರಾಡಬೇಕು ಎಂದು ಹೇಳುತ್ತಾನೆ. ಅನವಶ್ಯಕ ಹಿಂಸೆಯಿಂದ ದೂರವಿರುವುದು ರಾಜನ ಜವಾಬ್ದಾರಿಯಾಗಿದೆ. ಒಂಬತ್ತು. ಯುದ್ಧಕ್ಕೆ ಪರ್ಯಾಯ ಮಾರ್ಗಗಳು. ಚಾಣಕ್ಯನು ಯುದ್ಧವೇ ಕೊನೆಯ ಆಯ್ಕೆ ಎಂದು ಪರಿಗಣಿಸುತ್ತಾನೆ. ಶಾಂತಿಯ ಸಮಾಧಾನ ಮಾರ್ಗಗಳು ಅಥವಾ ಕೌಶಲ್ಯಪೂರ್ಣ ತಂತ್ರಗಳಿಂದ ಸಮಸ್ಯೆಯನ್ನು ಬಗೆಹರಿಸುವ ಪ್ರಯತ್ನ ಮಾಡಬೇಕು. ಹತ್ತು. ಸಾಮ, ದಾಮ, ದಂಡ, ಭೇದ. ಚಾಣಕ್ಯನು ಯುದ್ಧದ ತಂತ್ರಗಳನ್ನು ನಿಖರವಾಗಿ ವಿವರಿಸುತ್ತಾನೆ.
ಸಾಮ, ಸಂಭಾಷಣೆಯಿಂದ ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸು. ದಾಮ, ಲಂಚ ಅಥವಾ ಪ್ರಲೋಭನೆಗಳನ್ನು ಬಳಸುವುದು. ದಂಡ, ಯುದ್ಧ ಅಥವಾ ಶಕ್ತಿ ಪ್ರದರ್ಶನ. ಭೇದ, ಶತ್ರುವಿನ ನಡುವಿನ ವೈಮನಸ್ಯವನ್ನು ಹೆಚ್ಚಿಸುವುದು. ಸಾರಾಂಶ: ಚಾಣಕ್ಯನ ದೃಷ್ಟಿಯಲ್ಲಿ ಯುದ್ಧವನ್ನು ಗೆಲ್ಲಲು ಕೇವಲ ಶಕ್ತಿಯೇ ಅಲ್ಲ, ಆದರೆ ತಂತ್ರ, ಜ್ಞಾನ, ಧೈರ್ಯ ಮತ್ತು ಸಮಯನಿಷ್ಠೆಯ ಅವಶ್ಯಕತೆಯಿದೆ. ಶತ್ರುವಿನ ದೌರ್ಬಲ್ಯವನ್ನು ಗುರುತಿಸಿ ಸಮರ್ಥವಾಗಿ ತಂತ್ರಗಳನ್ನು ಅನುಸರಿಸಿದರೆ ಮಾತ್ರ ಯುದ್ಧದಲ್ಲಿ ಜಯ ಸಾಧಿಸಬಹುದು.